ಸೊ ನಮಸ್ಕಾರ ಎಲ್ಲ ನಮ್ಮ ತಿಂಡಿ ಡ್ರೈವರ್ಗಳಿಗೆ. ವಿಷಯ ಏನಪ್ಪಾ ಅಂದ್ರೆ ಇವತ್ತೊಂದು ಟ್ರ್ಯಾಕ್ಟರ್ ಪೇಂಟ್ ಮಾಡ್ಯಾರು. ಹೆಂಗ್ ಮಾಡ್ಯಾರ ಅಂದ್ರೆ ಫುಲ್ ನಾ ಫುಲ್ ಗಿಚ್ಲೆ ಮಾಡ್ಯಾರು ನೋಡ್ರಿ. ಕಡೆ ಮುಂದ್ ಬರೋಣ, ಸೌಂಡ್ ತೋರ್ಸ್ರಿ. ಒಟ್ಟ ಹದಿನೈದು ನಾಲ್ಕ, ಹದಿನೈದು ಎರಡ, ಹದಿನೈದು ಎರಡ, ಹದಿನಾಲ್ಕು ನಾಲ್ಕ ಫುಲ್ ಅನಾವತ್ಲಿ ಸೌಂಡ್ ಅದಾವ್ರಿ. ಹಂಗ ತೋರಿಸ್ತೀನಿ ಬರ್ರಿ ಗಾಡಿ ಹೆಂಗ್ ವರ್ಕ್ ಆಗೈತೆ ಅನ್ನೋದ ನೋಡ್ರಿ. ಜಾನ್ ಡೀರ್ ಐತಿ ಗಾಡಿ, ಫುಲ್ ಅನಾವತ್ಲಿ ಬಂಪರ ಹುಡ್ಡ ಬಂಪರ್ ಕಟ್ಸ್ಯಾರು ಅಣ್ಣಗಳ. ಇಲ್ಲಿ ನೋಡ್ರಿ ಮುಂದೆ ಬರ್ಸ್ಯಾರು ಮನೆ ಮಗ, ಮನೆ ಮಗ ಅಂದ್ರೆ ಫುಲ್ ದಾಂಡಿಲೆ ಬರ್ಸ್ಯಾರ ಅಣ್ಣ. ವರ್ಕು ಹಂಗ ಮನಗಂಡ್ರನ ಆಗೈತಿ. ಹಂಗ ಬಾ ಅಣ್ಣ ಮುಂದ. ಇಲ್ಲಿ ನೋಡ್ರಿ ಅಣ್ಣ ಒಂದ್ ಡೈಲಾಗ್ ಬರ್ಸ್ಯಾನ. ಏನ್ ಬರ್ಸ್ಯಾನ ಅಂದ್ರ ನಾ ಜಗ್ಗಾವ ಕಬ್ಬ ನೀ ಹಾರಿಸ್ಬೇಡ ಹುಬ್ಬ, ಫುಲ್ ಅನಾವತ್ ಫುಲ್ ತಿಂಡಿಲೆ ಬರ್ಸ್ಯಾನು. ಮತ್ತ ಹಂಗ ಮುಂದ್ ಬರ್ರಿ ಹಿಂದ ಬರ್ರಿ ಅಣ್ಣ. ಡೈಲಾಗ್ ಬರ್ಸ್ಯಾನ ನೋಡ್ರಿ ಅಣ್ಣ. ದೇಶ ರೈತನೇ ದೇಶದ ಬೆನ್ನೆಲುಬು, ರೈತನದ ರೈತನ ಗತ್ತು ದೇಶಕ್ಕೆ ಗೊತ್ತು. ಫುಲ್ ಅನಾವತ್ತು ರೈತರಿಗೆ ಎಲ್ಲಾರು ನೋಡ್ರಿ ಇದ ಭಾರಿ ಐತಿ. ಹಂಗ ದೀಪ ಚಿತ್ರ ನೋಡ್ರಿ ಎಷ್ಟ್ ಮಣಗಣ ತೆಗ್ಸ್ಯಾರು. ಶಿವಾನಂದ ಅಂತ ಬರ್ಸ್ಯಾರು. ಮತ್ತ ಹನುಮಪ್ಪ ಹಿಂದ ನೋಡ್ರಿ ನಾವಲ್ಗಿ ಬರ್ಸ್ಯಾರು.
ಏನು ಮಳಿ ಒಂದ್ ಬರಾಕತೈತೆ.